ಸರ್ಕಾರಿ ನೌಕರರಿಗೆ 2025ರ ಎರಡನೇ ಹಂತದ ತುಟ್ಟಿಭತ್ಯೆ ಸಿಹಿ ಸುದ್ದಿ ಶೀಘ್ರದಲ್ಲೇ ನೀಡುವ ಸಾಧ್ಯತೆ ಇದೆ. ಈಗಾಗಲೇ ಜನವರಿಯಲ್ಲಿ 2%ನಷ್ಟು ತುಟ್ಟಿಭತ್ಯೆ ಪಡೆದಿದ್ದು, ಜುಲೈನ ತುಟ್ಟಿಭತ್ಯೆ ಎಷ್ಟು ದೊರೆಯಲಿದೆ ಎಂದು ನೌಕರರು ಕೂಡ ಕಾತುರದಿಂದ ಕಾಯುತ್ತಿದ್ದಾರೆ. ಈಗಾಗಲೇ ಈ ತುಟ್ಟಿಭತ್ಯೆ ಸಂಬಂಧ ಅಂಕಿಅಂಶಗಳ ವರದಿ ಹೊರಬಿದ್ದಿದ್ದು, ಈ ಬಾರಿ ನೌಕರರಿಗೆ ತುಟ್ಟಿಭತ್ಯೆಯಲ್ಲಿ ಬಂಪರ್ ಗಿಫ್ಟ್ ಸಿಗಲಿದ್ದು, ತುಟ್ಟಿಭತ್ಯೆ ಭರ್ಜರಿ ಏರಿಕೆಯಾಗಲಿದೆ. ಕೇಂದ್ರ ನೌಕರರಿಗಷ್ಟೇ ಅಲ್ಲದೆ ರಾಜ್ಯ ನೌಕರರಿಗೂ ಕೂಡ ತುಟ್ಟಿಭತ್ಯೆ ಆದೇಶ ಒಂದೇ ಸಮಯದಲ್ಲಿ ಘೋಷಣೆಯಾಗಲಿದೆ. ಹಾಗಾದರೆ ಎಷ್ಟು ಏರಿಕೆಯಾಗಲಿದೆ ಮತ್ತು ಯಾವಾಗ ಘೋಷಣೆಯಾಗಲಿದೆ, ಇಲ್ಲಿದೆ ಸಂಪೂರ್ಣ ಮಾಹಿತಿ. ವಿಡಿಯೋ ಪೂರ್ತಿ ನೋಡಿ ಹಾಗೂ ಈ ತರದ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, ಸರ್ಕಾರದ ಲಕ್ಷಕ್ಕೂ ಅಧಿಕ ಹೆಚ್ಚು ನೌಕರರು ಮತ್ತು ಪಿಂಚಣಿದಾರರಿಗೆ ಸಿಹಿ ಸುದ್ದಿಯೊಂದು ಕಾದಿದೆ. 2025ರ ಜುಲೈ ಡಿಸೆಂಬರ್ ಅವಧಿಯ ತುಟ್ಟಿಭತ್ಯೆ ಘೋಷಣೆಯು ದಸರಾ ಅಥವಾ ದೀಪಾವಳಿಯ ಮಧ್ಯದಲ್ಲಿ ಘೋಷಣೆಯಾಗುವ ಸಾಧ್ಯತೆ ಇದೆ. ವರದಿಗಳ ಪ್ರಕಾರ ದುಬಾರಿ ತುಟ್ಟಿ ಭತ್ಯೆಯನ್ನು 3%ರಷ್ಟು ಹೆಚ್ಚಿಸುವ ಸಾಧ್ಯತೆ ಇದ್ದು, ಇದರಿಂದ ವರ್ತಮಾನದ 55%ರಷ್ಟು ತುಟ್ಟಿ ಭತ್ಯೆ ಏರಿಕೆ 58%ಕ್ಕೆ ಹೆಚ್ಚಳವಾಗಿದೆ. ಒಂದು ವೇಳೆ 4%ನಷ್ಟು ಹೆಚ್ಚಳವಾದರೆ ತುಟ್ಟಿ ಭತ್ಯೆ 59%ರಷ್ಟು ಏರಿಕೆಯಾಗಲಿದೆ. ದುಬಾರಿ ತುಟ್ಟಿ ಭತ್ಯೆ ಹೆಚ್ಚಳವು ನೇರವಾಗಿ ವೇತನದಲ್ಲಿ ಏರಿಕೆಯನ್ನು ತರುತ್ತದೆ. ಉದಾಹರಣೆಗೆ, ಒಬ್ಬ ನೌಕರನ ಮೂಲ ವೇತನ 40,000 ಇದ್ದರೆ 3%ರಷ್ಟು ತುಟ್ಟಿ ಭತ್ಯೆ ಹೆಚ್ಚಳದಿಂದ ಪ್ರತಿ ತಿಂಗಳು 1,200ರಷ್ಟು ವೇತನವನ್ನು ಹೆಚ್ಚಳ ಪಡೆಯುತ್ತಾನೆ. ಇದರ ಜೊತೆಗೆ ಡಿಎ ಹೆಚ್ಚಳದಿಂದ ಪ್ರಯಾಣ ಭತ್ಯೆ ಮತ್ತು ಮನೆ ಬಾಡಿಗೆ ಭತ್ಯೆ ಕೂಡ ಏರಿಕೆಯಾಗಲಿದೆ. 2025ರ ಜುಲೈ ಡಿಸೆಂಬರ್ ಅವಧಿಗೆ ದುಬಾರಿ ತುಟ್ಟಿ ಭತ್ಯೆಯು ಹೆಚ್ಚಳವನ್ನು ದೀಪಾವಳಿ ಮೊದಲು ಅಥವಾ ದಸರಾ ಮೊದಲು ಘೋಷಣೆಯಾಗುವ ಸಾಧ್ಯತೆ ಇದೆ. ಏಳನೇ ವೇತನ ಆಯೋಗದ ಅಡಿಯಲ್ಲಿ ಕೇಂದ್ರ ಸರ್ಕಾರಿ ನೌಕರರಿಗೆ ದುಬಾರಿ ತುಟ್ಟಿ ಭತ್ಯೆಯನ್ನು ಪ್ರತಿ 6 ತಿಂಗಳಿಗೊಮ್ಮೆ ಹೆಚ್ಚಿಸಲಾಗುತ್ತದೆ. ಇದನ್ನು 12 ತಿಂಗಳ ದರಕ್ಕಿಂತ ದುಬಾರಿತನದ ದರ ಮತ್ತು ನಿಗದಿತ ಸೂತ್ರದ ಆಧಾರದ ಮೇಲೆ ಲೆಕ್ಕ ಹಾಕಲಾಗುತ್ತದೆ. ಜನವರಿ 2025ರಲ್ಲಿ ಸರ್ಕಾರವು ಕೇವಲ 2%ನಷ್ಟು ಡಿಎ ಅನ್ನು ಹೆಚ್ಚಳ ಮಾಡಿತ್ತು. ಇದರಿಂದ ಡಿಎ 53ರಿಂದ 55ಕ್ಕೆ ಏರಿಕೆಯಾಗಿತ್ತು. ಎಂಟನೇ ವೇತನ ಆಯೋಗವನ್ನು ಶೀಘ್ರದಲ್ಲೇ ರಚಿಸಲಾಗುವುದು ಎಂದು ವರದಿಯು ತಿಳಿಸಿದೆ. ಇದನ್ನು ಜನವರಿ 2026ರಿಂದ ಜಾರಿಗೆ ತರಲು ಯೋಜನೆಯನ್ನು ರೂಪಿಸುತ್ತಿದೆ. ರಾಜ್ಯ ಸರ್ಕಾರಗಳು, ಹಣಕಾಸು ಸಚಿವಾಲಯ ಮತ್ತು ಸಂಬಂಧಿತ ಇಲಾಖೆಗಳೊಂದಿಗೆ ಈ ವಿಷಯದ ಕುರಿತು ಚರ್ಚೆಗಳು ನಡೆಯುತ್ತಿವೆ. ಈ ಆಯೋಗದ ಅಡಿಯಲ್ಲಿ ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರ ವೇತನ, ಪಿಂಚಣಿ ಮತ್ತು ಭತ್ಯೆಗಳಲ್ಲಿ ಗಣನೀಯ ಏರಿಕೆಯಾಗುವ ಸಾಧ್ಯತೆ ಇದೆ. ವಿಶೇಷವಾಗಿ ನೌಕರರ ಮೂಲ ವೇತನದಲ್ಲಿ ಗಮನಾರ್ಹ ಹೆಚ್ಚಳವಾಗಲಿದೆ. ಈ ಘೋಷಣೆಯಿಂದ ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಆರ್ಥಿಕ ಉತ್ತೇಜನ ಸಿಗಲಿದ್ದು, ದೀಪಾವಳಿಯ ಸಂಭ್ರಮವನ್ನು ಇನ್ನಷ್ಟು ಹೆಚ್ಚಿಸಲಿದೆ. ಅಂದರೆ ತುಟ್ಟಿ ಭತ್ಯೆಯು ಸೆಪ್ಟೆಂಬರ್ ಕೊನೆ, ಅಂದರೆ ದಸರಾ ಸಮಯದಲ್ಲಿ ಅಥವಾ ದೀಪಾವಳಿ ಸಮಯದಲ್ಲಿ ಘೋಷಣೆಯಾಗುವ ಸಾಧ್ಯತೆ ಇದೆ. ಒಟ್ಟು 3%ರಿಂದ 4%ರಷ್ಟು ತುಟ್ಟಿ ಭತ್ಯೆ ಹೆಚ್ಚಳವಾಗುವ ಸಾಧ್ಯತೆ ಇದ್ದು, ನೌಕರರು ಇನ್ನೂ ಸ್ವಲ್ಪ ದಿನ ಕಾಯಬೇಕಾಗಿದೆ. ಸರ್ಕಾರದ ಈ ತರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ತುಟ್ಟಿ ಭತ್ಯೆಗೆ ಸಂಬಂಧಪಟ್ಟಂತ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.